ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಯಾರೂ ಲೈಕ್ ಮಾಡ್ತಾ ಇಲ್ಲ. ವಿಡಿಯೋ ನೋಡ್ತೀರಾ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ದಾಸವಾಳ ಗಿಡನ ಕಟಿಂಗಿಂದ ಹೆಂಗೆ ಬೆಳೆಯೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ನಾನು. ನೋಡಿ, ದಾಸವಾಳ ಗಿಡದಿಂದ ನಾನು ಒಂದೆರಡು ಕಡ್ಡಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ನೋಡಿ, ನೀವು ಸ್ವಲ್ಪ ಅದು ಬಲ್ತಿರಬೇಕು, ದಾಸವಾಳದ ಕಡ್ಡಿ ಬಲ್ತಿರಬೇಕು. ಎಳೆ ಕಡ್ಡಿ ಎಲ್ಲ ಹಾಕಿದ್ರೆ ಬರೋದಿಲ್ಲ ಅದು. ಹಂಗಾಗಿ ನಾವು ಕಟ್ ಮಾಡೋವಾಗೇ ಬಲ್ತಿರೋ ಕಡ್ಡಿನ ನೋಡಿ ಕಟ್ ಮಾಡ್ಕೋಬೇಕು. ಸುಮಾರು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ದಾಸವಾಳ ಗಿಡನ ಕಟಿಂಗಿಂದ ಹೆಂಗೆ ಬೆಳೆಸೋದು ತೋರಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಇವತ್ತು ಕಟಿಂಗಿಂದ ಹೆಂಗೆ ಬೆಳೆಸೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ದಾಸವಾಳ ಕಡ್ಡಿನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಪಾಟ್ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಯಾವುದಾದ್ರೂ ಸರಿ ಒಂದು ಚಿಕ್ಕದು ಡಬ್ಬ ಇರುತ್ತೆ ನೋಡಿ, ಆ ಥರದ್ದು ರೆಡಿ ಮಾಡ್ಕೊಂಡ್ರೂ ಆಗುತ್ತೆ. ಈಗ ಹೋಟೆಲಿಂದ ನಾವು ಏನಾದ್ರು ತಿಂಡಿ ಏನಾದ್ರು ತಂದಿರ್ತೀವಿ ನೋಡಿ, ಆ ಥರ ಪಾಟನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ಇಲ್ಲ ಕವರಲ್ಲಾದ್ರೂ ನೆಟ್ಕೋಬೋದು, ಯಾವುದ್ರಲ್ಲಿಟ್ರೂ ಬರುತ್ತೆ ಕಟಿಂಗು. ನಾನು ಈ ಥರ ವೇಸ್ಟು ಡಬ್ಬಗಳಿತ್ತು, ಇದು 2 ಲೀಟ್ರದ್ದು ವಾಟ್ರ್ can, ಅದನ್ನು ನಾನು ಕಟ್ ಮಾಡಿ ಇಟ್ಟಿದ್ದೆ. ಬೇರೆ ಯಾವುದೋ ಗಿಡ ಹಾಕಿದ್ದೆ, ಅದು ಖಾಲಿ ಆಯಿತು ಅಂದ್ಬಿಟ್ಟು ಅದು ಹಂಗೆ ಖಾಲಿ ಇತ್ತಲ್ಲ ಅಂತ ನಾನು ಇದರಲ್ಲೇ ಕಟಿಂಗ್ ನೆಟ್ಟಿ ತೋರಿಸ್ತಾ ಇದ್ದೀನಿ. ಮಣ್ಣು ಸ್ವಲ್ಪ ಗಟ್ಟಿ ಇರೋ ಮಣ್ಣು ಹಾಕೋಬೇಡಿ, ಸ್ವಲ್ಪ ಮಣ್ಣು ಫ್ರೀಯಾಗಿರೋ ಮಣ್ಣನ್ನೇ ನೀವು ಹಾಕ್ಕೊಳ್ಳಿ. ನೋಡಿ, ನಾನು ಆ ಕಟಿಂಗ್ ತಂದಿದ್ದೀನಲ್ಲ, ಅದನ್ನು ಅದರಲ್ಲಿರೋ ಎಲೆ ಎಲ್ಲನೂ ಕ್ಲೀನಾಗಿ ಬಿಡಿಸ್ಕೊಬಿಡ್ಬೇಕು, ಒಂದು ಎಲೆನೂ ಇರಬಾರ್ದು. ಯಾಕೆ ಅಂದರೆ ನಾವು ಚಿಗ್ದಾಗ ಗೊತ್ತಾಗಬೇಕಲ್ಲ ನಮಗೆ, ಓ ಅದು ಕಟಿಂಗು ಸಕ್ಸಸ್ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಫುಲ್ಲು ಎಲೆ ಎಲ್ಲ ತೆಗಿಬೇಕು. ಮತ್ತು ಮುಂದ್ಗಡೆ ತುದಿ ಇರುತ್ತೆ ನೋಡಿ, ಅದನ್ನು ನೆಡಬಾರ್ದು, ಅದು ಬರೋದಿಲ್ಲ. ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಯಾಕೆಂದರೆ ನಾವು ಅದು ಚೆನ್ನಾಗಿ ಬಲ್ತಿರೋ ಕಡ್ಡಿ ಮಾತ್ರ ತಗೋಬೇಕು, ಸ್ವಲ್ಪ ದಪ್ಪ ಇರಬೇಕು ಅದು ಕಡ್ಡಿ, ದಪ್ಪ ಇರೋದನ್ನೇ ಮಾತ್ರ ತಗೋಬೇಕು. ಆ ಮುಂದ್ಗಡೆ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದಾಕ್ಬಿಡಿ. ಇದನ್ನು ಒಂದೊಂದು ಇಂಚಲ್ಲಿ ಕಟ್ ಮಾಡ್ಕೊಳ್ಳಿ ಕಡ್ಡಿನ. ಜಾಸ್ತಿ ಉದ್ದ ನೆಟ್ರೂ ಮುಂದೆ ಅದು ಚಿಕ್ಕದು ಹೂವು ಬಿಟ್ಟಾಗ ಇನ್ನೂ ಫುಲ್ಲು ದೊಡ್ಡದಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದೊಂದು ಇಂಚ್ ಕಟ್ ಮಾಡಿಕೊಂಡ್ರೆ ಸಾಕು ಕಟ್ಟಿಂಗು. ಒಂದೊಂದು ಇಂಚ್ ಕಟ್ ಮಾಡಿಕೊಂಡು ನೆಟ್ಟರೆ ಸಾಕು. ನೋಡಿ, ಇಷ್ಟಿಷ್ಟುದ್ದ ಕಟ್ ಮಾಡ್ಕೊಳ್ಳಿ ಸಾಕು, ತೀರಾ ಜಾಸ್ತಿ ಉದ್ದನೂ ಬೇಡ ಏನೂ ಬೇಡ. ನೋಡಿ, ನಾನು ಒಂದೇ ಅಳತೆನಲ್ಲಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರನೇ ಮಾಡ್ಕೋಬೇಕು ನೀವು. ಒಂದು ಉದ್ದ ಒಂದು ತುಂಡ ಕಟ್ ಮಾಡ್ಕೋಬಾರ್ದು, ಒಂದು ನೋಡ್ಕೊಂಡು ಒಂದು ಅಳತೆಲಿ ಕಟ್ ಮಾಡಿಕೊಂಡ್ರೆ. ಯಾಕೆ ನಾನು ಒಂದು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ನೀವು ಕಟಿಂಗ್ ನೆಡಬೇಕಾದ್ರೆ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ನೆಡಿ ಅಂತ ಹೇಳಿದ್ದೀನಿ. ಯಾಕೆ ಅಂದರೆ ಅವು ಚಿಕ್ಕದು ದೊಡ್ಡದಾದಾಗ ನಾವು ಮತ್ತೆ ರೀಪಾಟ್ ಮಾಡ್ಕೊಬೇಕಾದ್ರೆ ಅದು ತುಂಬ ದೊಡ್ಡದಾಗ್ಬಿಡ್ತೈತೆ. ಅದಕ್ಕೋಸ್ಕರ ನೋಡಿ, ನಾನು ಎರಡು ಥರ ತೋರಿಸ್ತಾ ಇದ್ದೀನಿ ಕಟಿಂಗ್ ಯಾವ ಥರ ನೆಡೋದು ಅನ್ನೋದ್ರ ಬಗ್ಗೆ. ನಾನು ಬರೀ ಮಣ್ಣಲ್ಲಿ ಒಂದು ನೆಟ್ಟಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಪ್ರೆಸ್ ಮಾಡಬೇಕು, ಜೋರಾಗಿ ಪ್ರೆಸ್ ಮಾಡಬೇಕು. ಅದು ನಾವು ಕಟಿಂಗ್ ನೆಟ್ಟಾಗ ಅಳ್ಳಾಡಬಾರ್ದು, ಅಳ್ಳಾಡಿದ್ರೆ ಅದು ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ನೀವು ಎರಡು ಬೆರಳಿಂದ ಹಿಂಗೆ ಪ್ರೆಸ್ ಮಾಡಿ, ಜೋರಾಗಿ ಪ್ರೆಸ್ ಮಾಡಿ, ಅದು ಟೈಟಾಗಿ ಕುತ್ಕೋಬೇಕು, ಆ ಥರ ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ನಾನು ಅದು ಬರೀ ಮಣ್ಣಲ್ಲಿ ನೆಟ್ಟಿರೋದನ್ನು ತೋರಿಸಿದ್ದೀನಿ. ಇದು ಆಲೋವೆರಾ ಜೆಲ್ಲಲ್ಲಿ ನಾನು ಅದನ್ನು ಡಿಪ್ ಮಾಡಿಬಿಟ್ಟು ಅದರಲ್ಲೂ ನೆಟ್ಟಿ ತೋರಿಸ್ತಿದ್ದೀನಿ. ಇನ್ನು ನೀವು ಚಕ್ಕೆ ಇರುತ್ತೆ ನೋಡಿ, ನಾವು ಅಡುಗೆ ಮನೇಲಿ ಒಗ್ಗರಣೆಗೆಲ್ಲ ಪಲಾವ್ಗೆ ಎಲ್ಲ ಚಕ್ಕೆ ಹಾಕ್ತೀವಲ್ಲ, ಆ ಚಕ್ಕೆ ಪುಡಿ ಮಾಡಿಬಿಟ್ಟು ಅದರಲ್ಲೂ ಡಿಪ್ ಮಾಡಿಬಿಟ್ಟು ನೀವು ನೆಡ್ಬೋದು. ಇಲ್ಲ ನಿಮಗೆ ಆನ್ಲೈನಲ್ಲಿ ರೂಟಿಂಗ್ ಹಾರ್ಮೋನ್ ಅಂತ ಪೌಡ್ರೂ ಸಿಗುತ್ತೆ, ಅದನ್ನು ತಗೊಬಂದು ನೆಡ್ಬೋದು. ನಾನು ಅದು ಯಾವುದನ್ನು ಉಪಯೋಗಿಸೋದಿಲ್ಲ. ಆಲೋವೆರಾನು ಅಷ್ಟೇ, ನಾನು ಯಾವತ್ತೂ ಆಲೋವೆರಾದಲ್ಲಿ ನಾನು ಈ ಥರ ಡಿಪ್ ಮಾಡಿ ನೆಡೋದೇ ಇಲ್ಲ, ಬರೀ ಹಂಗೆ ಕಟಿಂಗ್ ನೆಡ್ತೀನಿ ಮಣ್ಣಲ್ಲಿ ಅಷ್ಟೇ. ನಿಮಗೆ ತೋರಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಆಲೋವೆರಾ ಜೆಲ್ಲಲ್ಲೂ ಡಿಪ್ ಮಾಡಿ ನೆಡ್ತಾ ಇರೋದನ್ನು ತೋರಿಸ್ತಿದ್ದೀನಿ. ನಾನು ಬರೀ ಮಣ್ಣಲ್ಲಿ ನೆಟ್ಟಿನೇ ನನಗೆ ಸುಮಾರು ಕಟಿಂಗ್ ಬಂದಿದೆ, ತೋರಿಸ್ತೀನಿ ನೋಡಿ. ಅದು ಕಟಿಂಗು ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಂದು ಆ ಕಟಿಂಗ್ ಪಾಟ್ ನೆಟ್ಟಿದ್ದೀನಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ, ಅದರಲ್ಲೇ ಮೊಗ್ಗು ಹೂವು ಎಲ್ಲ ಬಂದಿದ್ದಾವೆ ನೋಡಿ. ಇದು ನಾನು ಆಲೋವೆರಾ ಜೆಲ್ಲು ಹಾಕಿಲ್ಲ, ನಾನು ಯಾವುದೇ ಒಂದು ರೂಟ್ ಹಾರ್ಮೋನ್ ಪೌಡ್ರು ಏನೂ ನಾನು ಉಪಯೋಗಿಸಿಲ್ಲ, ಬರೀ ಇದು ಮಣ್ಣಲ್ಲಿ ನೆಟ್ಟಿರೋದು ಅಷ್ಟೇ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ ಬಂದಿದೆ ನೋಡಿ, ಅದರಲ್ಲೇ ಮೊಗ್ಗು ಆಗಿದೆ, ಹೂವುಗಳೆಲ್ಲ ಬಂದಿದೆ. ಇವಾಗ ನಾನು ಅದನ್ನು ರೀಪಾಟ್ ಮಾಡ್ಕೊತಾ ಇದ್ದೀನಿ. ಇದು ಸಿಂಗಲ್ ಎಳೆ ದಾಸವಾಳ ಹೂವು. ಆ ಸಿಂಗಲ್ ಎಳೆ ದಾಸವಾಳದಲ್ಲಿ ಇದೇ ನೋಡಿ, ಇದೇ ಒಂಥರ ಎಲೆ ಇದೆ, ಇದೇ ಒಂಥರ ಎಲೆ ಇದೆ ನೋಡಿ. ಆ ಕವರಲ್ಲೂ ನಾನು ಕಟಿಂಗ್ ನೆಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಚಿಗ್ತಿ ಹೂವು ಆಗಿದೆ ನೋಡಿ. ನಮಗೇನು ಯಾವ ರೂಟ್ ಹಾರ್ಮೋನ್ ಪೌಡ್ರು ಅಥವಾ ಆಲೋವೆರಾ ಏನೂ ಬೇಕಾಗಿರೋದಿಲ್ಲ, ಸುಮ್ಮನೆ ಅವಕ್ಕೆಲ್ಲ ನಾವು ಯಾಕೆ ದುಡ್ಡು ಇಡಬೇಕು ಅಂದ್ಬಿಟ್ಟು ನಾನು ಬರೀ ಮಣ್ಣಲ್ಲೇ ನೆಟ್ಟಿರ್ತೀನಿ. ಮಣ್ಣಲ್ಲಿ ನೆಟ್ಟರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಅದನ್ನು ರೀಪಾಟ್ ಮಾಡ್ತಿದ್ದೀನಿ ನೋಡಿ. ಡಬಲ್ ಪೆಟಲ್ಲು ಒಂದಿದೆ, ಸಿಂಗಲ್ ಪೆಟಲು ಒಂದಿದೆ ನೋಡಿ. ಇದು ಹೂವು ಬಿಟ್ಟಿದೆಯಲ್ಲ ಸಿಂಗಲ್ ಎಳೆ ದಾಸವಾಳ ಹೂವು, ಇದ್ರ ಎಲೆನೂ ನೋಡಿ ಇನ್ನೊಂದು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ಅದ್ರ ಎಲೆನೇ ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂದರೆ, ಆ ಹೂವು ಬಿಟ್ಟಿದೆಯಲ್ಲ ಅದು ಕಟ್ಟಿಂಗನ್ನು ನಾನು ಹೊರ್ನಾಡಿಂದ ತಗೊಬಂದು ನೆಟ್ಟಿದ್ದು. ಇನ್ನು ಈ ಇದು ನೋಡಿ ಇದರಲ್ಲಿ ಇದೆಯಲ್ಲ ಗುಲಾಬಿ ಗಿಡದಲ್ಲಿ ನೋಡಿ ಇದು ತೋರಿಸ್ತಿದ್ದೀನಿ ನೋಡಿ ಕಟಿಂಗು. ಅದನ್ನು ನಾನು ಇಲ್ಲಿ ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾಗಮಂಗ್ಲದ ಹತ್ರ ಅಲ್ಲೊಂದು ಕಟಿಂಗ್ ತಗೊಬಂದು ನೆಟ್ಟಿದ್ದೆ. ಇದು ನೋಡಿ ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಐತೆ ನೋಡಿ. ಹೂವು ನೋಡಿ ಈ ಥರ ಒಂದು ಹೂವಿನ ಗಿಡದಲ್ಲೇ ಎಷ್ಟೊಂದು ಡಿಫ್ರೆನ್ಸ್ ಇರ್ತೈತೆ. ಇವಾಗ ನಾನು ಇದು ಮುಳ್ಕಟ್ಟೆಯಿಂದ ತಗೊಬಂದು ನೆಟ್ಟಿದ್ದೆ ಅಂತ ಹೇಳಿದ್ನಲ್ಲ ಕಟ್ಟಿಂಗು, ಅದನ್ನು ಉಳಿಸ್ಕೊತೀನಿ, ಇದನ್ನು ತೆಗ್ದಾಕ್ತೀನಿ. ಇದು ಸುಮ್ಮನೆ ಕಡ್ಡಿ ಥರ ಹೋಗ್ತಾನೇ ಇರುತ್ತೆ, ಅದು ಹೊರ್ನಾಡಿಂದ ತಗೊಬಂದಿದ್ದೆ ಅನ್ನಲ್ಲ ನೋಡಿ, ಇದು ಹೂ ಬಿಟ್ಟಿದೆಯಲ್ಲ ಇದು ಕಡ್ಡಿ ಥರ ಹೋಗ್ತಾನೆ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಉಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಇದನ್ನು ಎರಡನ್ನೂ ರೀಪಾಟ್ ಮಾಡ್ಕೊತಾ ಇದ್ದೀನಿ. ಇದನ್ನೇನು ರೀಪಾಟ್ ಮಾಡಲ್ಲ, ತೆಗ್ದಾಕ್ಬಿಡ್ತೀನಿ. ಕವರಲ್ಲೂ ನೆಟ್ಟಿದ್ದೆ ನಾನು ನೋಡಿ, ಕವರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಕಟ್ಟಿಂಗು. ನಾನು ಹಾಕಿದ ಕಟ್ಟಿಂಗು ಒಂದು ಫೇಲ್ ಆಗಿಲ್ಲ, ಎಲ್ಲ ಬಂದಿದ್ದಾವೆ ನೋಡಿ. ಇದರಲ್ಲೂ ಅಷ್ಟೇ ಚಿಕ್ಕ ಪಾಟಲ್ಲಿ ಮತ್ತು ಇದು ರೋಸ್ ಗಿಡದಲ್ಲೂ ಹಾಕಿರೋ ಸುಮ್ಮನೆ ನಾನು ಹಂಗೆ ನೆಟ್ಟಿರ್ತೀನಿ. ಯಾವುದಾದ್ರೂ ಒಂದು ಪಾಟು ಖಾಲಿ ಇರುತ್ತಲ್ಲ ಆವಾಗ ಕಟಿಂಗ್ ಅಲ್ಲಿ ಸುಮ್ಮನೆ ನೆಟ್ಟಿರ್ತೀನಿ, ಅದು ಹಂಗೆ ಚೆನ್ನಾಗಿ ಚಿಗುತ್ಕೊಂಡು ಎಷ್ಟು ಉದ್ದ ಆಗಿದ್ದಾವೆ ನೋಡಿ. ಇವಾಗ ನನಗೆ ಅದಕ್ಕೆ ರೀಪಾಟ್ ಮಾಡ್ಕೊಳೋದಕ್ಕೆ ಪಾಟ್ ಬೇಕಲ್ಲ ಅಂದ್ಬಿಟ್ಟು ಇವಾಗ ಬೇರೆ ಒಂದು ಪಾಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೋಡಿ ಫಸ್ಟೇ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಆ ಪಾಟ್ ಇಟ್ಟಿದ್ದೆ, ಅದರೊಳಗೇನೋ ಟೊಮೊಟೊ ಗಿಡ ಹಾಕಿದ್ದೆ ಅನಿಸುತ್ತೆ. ಇವಾಗ ನೋಡಿ ಅದೆಲ್ಲ ಮಣ್ಣು ಸುರ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ ಅದನ್ನು. ಮತ್ತು ಇವಾಗ ನಾನು ಇದಕ್ಕೆ ಆ ಪಾಟಿಗೆ ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು, ಮೊನ್ನೆ ಎಲೆ ಎಲ್ಲ ತಗೊಬಂದಿದ್ದೆ ನೋಡಿ, ಅದು ಎಲ್ಲನೂ ತುಂಬಿಸ್ಬಿಟ್ಟು ಇವಾಗ ಅದಕ್ಕೇ ನಾನು ರಿಪಾಟ್ ಮಾಡ್ತೀನಿ. ಎಕ್ಸ್ಟ್ರಾ ನಾವು ಅದಕ್ಕೇನು ಗೊಬ್ಬರ ಕೊಡೋ ಅಂಥದ್ದು ಏನೂ ಇರೋದಿಲ್ಲ. ಇದೇ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗುತ್ತೆ. ಅದು ಬೇರು ಬಿಟ್ಕೊಂಡು ಅಷ್ಟೊತ್ತಿಗೆ ಕೊಳ್ತು ಚೆನ್ನಾಗಿ ಗೊಬ್ಬರನೂ ರೆಡಿ ಆಗುತ್ತೆ, ಗಿಡನೂ ಚೆನ್ನಾಗಿ ಹೆಲ್ದಿಯಾಗಿ ಆಗುತ್ತೆ, ನಮಗೆ ಹೆಚ್ಚಾಗಿ ಹೂವೂ ಸಿಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ನಾನು ಹೆಚ್ಚಾಗಿ ಕಟಿಂಗಿಂದನೇ ನಾನು ದಾಸವಾಳ ಗಿಡ ಬೆಳೆಸ್ಕೊಂಡಿರೋದು. ನನ್ನ ಹತ್ರ ಎಷ್ಟೊಂದು ಕಲ್ಲರ್ ಇದೆ ನೋಡಿ, ಅದೆಲ್ಲ ಸುಮಾರು ಕಟಿಂಗಿಂದನೇ ನಾನು ಗಿಡಗಳು ಅಷ್ಟೊಂದು ಗಿಡಗಳು ಮಾಡ್ಕೊಂಡಿರೋದು. ಏಕೆಂದರೆ ಬರುತ್ತೆ ದಾಸವಾಳ ಗಿಡ ಬೆಳೆಸೋದೇನು ಕಷ್ಟ ಅಂತ ಏನೂ ಇಲ್ಲ, ನನಗೆ ಅನಿಸೋ ಪ್ರಕಾರ ಏನು ಕಷ್ಟ ಅಂತ ಅನಿಸೋದಿಲ್ಲ. ಕೆಲವರು ನಾವು ಎಷ್ಟೊಂದು ಕಟಿಂಗ್ ನೆಟ್ಟಿದ್ದೀವಿ, ಒಂದು ಸಕ್ಸಸ್ ಆಗಿಲ್ಲ, ಎಲ್ಲ ಸತ್ತೋಯ್ತು ಅಂತ ಎಲ್ಲ ಹೇಳ್ತಾರೆ. ನನಗೇನೋ ಆ ಥರ ಅನಿಸಿಲ್ಲ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಗುಲಾಬಿ ಗಿಡದಲ್ಲೂ ನಾನು ಆ ಪಾಟಲ್ಲಿ ಒಂದು ಕಟಿಂಗ್ ನೆಟ್ಟಿದ್ದೆ, ಅದೂ ನೋಡಿ ಎಷ್ಟು ಚೆನ್ನಾಗಿ ಚಿಗ್ತಿ ಮೊಗ್ಗಾಗಿದೆ, ಅದು ಎಷ್ಟು ಉದ್ದ ಆಗಿದೆ ನೋಡಿ. ಏನಪ್ಪ ಕೆಲವರು ನಾವು ಕಟಿಂಗ್ ನೆಡ್ತೀವಿ ಬರೋದೇ ಇಲ್ಲ ಅಂತ ಅಂತಾರೆ, ನನಗೇನೋ ಆ ಥರ ಅನ್ನಿಸ್ತಾನೆ ಇಲ್ಲ. ನಾನು ಸುಮ್ಮನೆ ಅಲ್ಲೊಂದು ಕಡ್ಡಿ ನೆಟ್ಟರು ಅಷ್ಟು ಚೆನ್ನಾಗಿ ಚಿಗ್ತಿ ಹೂವು ಎಲ್ಲ ಬಿಟ್ಟಿರ್ತವೆ. ಕಟಿಂಗ್ ನೆಡೋವಾಗ ಸ್ವಲ್ಪ ಹುಷಾರಾಗಿ ನೆಡಿ, ಅದು ಕಟಿಂಗ್ ನೆಟ್ಟಾಗ ಅಳ್ಳಾಡಬಾರ್ದು, ಅಳ್ಳಾಡಿದ್ರೆ ಅದು ಕಟಿಂಗ್ ಬರೋದಿಲ್ಲ. ನಾನು ಇದೇ ಥರ ಕಟಿಂಗ್ ನೆಟ್ಟಿನೇ ನಾನು ಒಂದೊಂದು ಕಲ್ಲರ್ನೇ ಸುಮಾರು ಗಿಡ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡಿರೋದ್ರಿಂದನೇ ನನಗೆ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಹೂವು ಸಿಗ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ನಾನು ಹಾರ್ವೆಸ್ಟ್ ಮಾಡಿದಾಗೆಲ್ಲ ಒಂದೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಇಷ್ಟು ಆ ಹೂವು ಸಿಕ್ಕಿದೆ ಅಂತೆಲ್ಲ ತೋರಿಸ್ತಿರ್ತೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ. ನಾವು ಒಂದು ಗಿಡದಿಂದನೇ ಸುಮಾರು ಗಿಡಗಳೆಲ್ಲ ಬೆಳೆಸ್ಕೋಬೋದು. ಅಂದರೆ ಕಟಿಂಗ್ ನೆಡೋವಾಗ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಕಟಿಂಗ್ ನೆಟ್ಕೊಂಡ್ರೆ ಸಕ್ಸಸ್ ಆಗುತ್ತೆ, ಯಾವುದು ಫೇಲ್ ಆಗಲ್ಲ. ನನಗೆ ಅನಿಸೋ ಪ್ರಕಾರ ಚೆನ್ನಾಗಿ ಬರುತ್ತೆ. ದಾಸವಾಳ ಗಿಡ ಬೆಳೆಸೋದೇನು ಕಷ್ಟ ಏನೂ ಅನಿಸೋದಿಲ್ಲ, ಏಕೆಂದರೆ ನಾವು ಅದನ್ನು ಹೆಚ್ಚು ಕೇರ್ ಮಾಡೋಂಗಿರಲ್ಲ, ಏನೂ ಇರೋದಿಲ್ಲ, ಈಸಿಯಾಗಿ ಆರಾಮಾಗಿ ಬೆಳೆಸ್ಕೋಬೋದು ದಾಸವಾಳ ಗಿಡನ. ನಾನು ಮುಂಚೆನೇ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಆಮೇಲೆ ನನಗೆ ರಿಪಾಟ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಥರ ಮಾಡ್ಕೊತೀನಿ ನಾನು. ಏಕೆಂದರೆ ಸಡನ್ನಾಗಿ ನಾವು ಪಾಟ್ ರೆಡಿ ಮಾಡಿಕೊಂಡು ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಟೈಮು ಸೇವ್ ಆಗುತ್ತೆ, ಈಸಿನೂ ಆಗುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಇದನ್ನು ನಾನು ಫಸ್ಟು ರೆಡಿ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಮಣ್ಣು ಜಾಸ್ತಿ ಆಗಿದೆ ಅಂದ್ಬಿಟ್ಟು ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಅದಕ್ಕೂ ಅಷ್ಟೇ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಒಂದು ವಾರ ಏನೋ ಇಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ಅದು ಕೊಳ್ತಿದೆ ನೋಡಿ, ಕೊಳ್ತು ಎಲ್ಲ ಕೆಳಗಡೆ ಹೋಗಿದೆ ಅದು ಗಾರ್ಡನ್ ವೇಸ್ಟ್ ಎಲ್ಲ. ಮತ್ತು ಇವಾಗ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇವಾಗ ನಾನು ಅದನ್ನು ಕಟಿಂಗ್ ನೆಡ್ತಾ ಇದ್ದೀನಿ ನೋಡಿ. ಅದು ಚಿಕ್ಕದೊಂದು ಪಾಟ್ ಇತ್ತು ನೋಡಿ, ನಾವು ನರ್ಸರಿಯಿಂದ ತರ್ತೀವಿ ನೋಡಿ, ಹೂವು ಏನಾದರೂ ಹೂವಿನ ಗಿಡಗಳು ಆ ಥರ ತಂದಾಗ ಪಾಟ್ ಇರುತ್ತಲ್ಲ, ಆ ಪಾಟಲ್ಲಿ ನಾನು ಕಟಿಂಗ್ ನೆಟ್ಟಿದ್ದೆ ನೋಡಿ. ನೀವೇ ನೋಡ್ತಾ ಇರ್ಬೋದು, ಅದರಲ್ಲಿ ಎಷ್ಟೊಂದು ಕಟಿಂಗ್ಗಳು ನೆಟ್ಟಿದ್ದೀನಿ ನೋಡಿ, ಎಲ್ಲ ಸಕ್ಸಸ್ ಆಗಿದೆ, ಯಾವುದೂ ಒಣಗೋಗಿಲ್ಲ ಆ ಕಟಿಂಗಲ್ಲಿ, ಚೆನ್ನಾಗಿ ಬಂದಿದೆ. ಅದರಲ್ಲೂ ಎಷ್ಟಿಷ್ಟು ಉದ್ದ ಬಂದಿದ್ದೇವೆ ನೋಡಿ. ನೋಡಿ ಬೇರೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಟಿಂಗ್ ನೆಡಬೇಕಾದ್ರೂ ನಾನು ಸ್ವಲ್ಪ ಗಾರ್ಡನ್ ವೇಸ್ಟ್ ತುಂಬಿಟ್ಟು ಅದ್ರ ಮೇಲೆ ಜಾಸ್ತಿ ಮಣ್ಣು ತುಂಬಿಟ್ಟು ನಾನು ಗಾರ್ಡನ್ ಅದು ಕಟಿಂಗ್ ನೆಟ್ಟಿದ್ದೆ. ನೋಡಿ ಇವಾಗ ಅದು ಕೊಳ್ತಿದೆ, ಕೊಳ್ತು ಅದಕ್ಕೆ ಸ್ವಲ್ಪ ಗೊಬ್ಬರ ಅದನ್ನು ಸಿಕ್ದಂಗೆ ಆಯ್ತಲ್ಲ, ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಕಟಿಂಗ್ ಬಂದಿದ್ದಾವೆ ನೋಡಿ, ಎಷ್ಟೊಂಥರ ಕಟಿಂಗ್ಗಳಿದ್ದಾವೆ. ಅವೆಲ್ಲನೂ ತೆಗೆದು ಇವಾಗ ನಾನು 2-3 ಪಾಟಲ್ಲಿ ರಿಪಾಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅದು ಒಟ್ಟಿಗೆ ಎರಡೇನೋ ಇದೆ ಅದರಲ್ಲೇ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟೆಷ್ಟು ಉದ್ದ ಬಂದಿದೆ. ನನಗೇನೆ ನೋಡಿದ್ರೆ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಕಟಿಂಗೆಲ್ಲ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ದೊಡ್ಡ ಪಾಟಲ್ಲೇ ರಿಪಾಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಯಾಕೆ ಅಂದರೆ ಇದು ಜಾಸ್ತಿ ಬೇರೆಲ್ಲ ಬಂದಿದೆಯಲ್ಲ, ದೊಡ್ಡದಾಗಿದೆಯಲ್ಲ, ಅದಕ್ಕೋಸ್ಕರ ದೊಡ್ಡ ಪಾಟಲ್ಲೇ ರಿಪಾಟ್ ಮಾಡ್ಕೊತಾ ಇದ್ದೀನಿ. ಅಂಜೂರ ಹಣ್ಣಿನ ಗಿಡನೂ ಯಾವಾಗಲೋ ಒಂದು ಸರಿ ಕಟ್ ಮಾಡಿ ಇದರಲ್ಲೇ ನೆಟ್ಟಿದ್ದೀನಿ. ನಾನು ಮರ್ತೇ ಬಿಟ್ಟಿದ್ದೀನಿ ಇದರಲ್ಲಿ ನೆಟ್ಟಿರೋದು, ನನಗೆ ಜ್ಞಾಪಕನೇ ಇಲ್ಲ. ಇವಾಗ ಇದು ದಾಸವಾಳ ಗಿಡನ ರಿಪಾಟ್ ಮಾಡ್ಕೊಳ್ಳೋಣ ಅಂತ ತೆಗೆದಾಗಲೇ ಗೊತ್ತಾಗಿದ್ದು ಅದರೊಳಗೂ ಒಂದು ಅಂಜೂರ ಹಣ್ಣು ಸಸಿ ಬಂದಿದೆ ಅಂತವು. ನಾನು ಇದೇನು ಒಂದೆಲೆ ಬಂದಿತ್ತು, ಇದೇನು ಈ ಥರ ಬಂದಿದೆಯಲ್ಲ, ಇದ್ಯಾವ ಗಿಡ ಅಂತ ನೋಡಿದಾಗ ಆವಾಗ ನೆನಪಾಯ್ತು ನನಗೆ, ಓ ಇದು ಅಂಜೂರ ಹಣ್ಣಿನ ಗಿಡ ಅಲ್ವಾ ಅಂತ. ನೋಡಿ, ಇದು ಅಂಜೂರ ಹಣ್ಣಿನ ಗಿಡ ನೆಡೋದಕ್ಕೆ ದಾಸವಾಳ ಗಿಡ ಕಟ್ಟಿಂಗ್ ನೆಟ್ಟಿದ್ನಲ್ಲ, ಆ ಕಟ್ಟಿಂಗ್ ಪಾಟಿದು ಅದೆಲ್ಲ ಕಟ್ಟಿಂಗು ಬೇರೆದಕ್ಕೆ ಶಿಫ್ಟ್ ಮಾಡಾದಮೇಲೆ ಇದರೊಳಗೆ ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಇವಾಗ ಇದಕ್ಕೆ ಅಂಜೂರ ಹಣ್ಣಿನ ಗಿಡ ನೆಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಇದೆ ದೊಡ್ಡದು ಅಂಜೂರ ಹಣ್ಣಿನ ಗಿಡ, ಇದು ಕಟಿಂಗ್ ಬಂದಿದೆಯಲ್ಲ ಅಂಜೂರ ಹಣ್ಣಿಂದು ಅಂತ ಅಂದ್ಬಿಟ್ಟು ಇದಕ್ಕೆ ನೆಡ್ತಾ ಇದ್ದೀನಿ. ನೋಡಿ, ಒಂದೊಂದು ಸತಿ ಈ ಥರ ಆಗುತ್ತೆ, ನಾವು ಕಟಿಂಗ್ ಹಾಕಿರ್ತೀವಿ, ಅದು ನಮಗೆ ಗೊತ್ತಿಲ್ದಂಗೆ ಚೆನ್ನಾಗಿ ಚಿಕ್ಕಿದಾಗ ಅದು ನೋಡಿದಾಗನೇ ನಮಗೆ ಎಷ್ಟೊಂದು ಖುಷಿ ಆಗುತ್ತೆ ನೋಡಿ. ನೋಡಿ, ಒಂದೇ ಒಂದು ಎಲೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ. ನನಗೆ ನೋಡಿದ ತಕ್ಷಣ ಖುಷಿ ಆಗೋಯ್ತು. ಈ ಥರ ನಮಗೆ ಕೆಲವೊಂದೊಂದು ಸತಿ ಆಶ್ಚರ್ಯಗಳು ಆಗುತ್ತೆ. ಅಂಜೂರ ಹಣ್ಣುಗಳು ಬಿಟ್ಟರೆ ಒಂದೊಂದು ಸತಿ ಗೊಂಚಲು ಗೊಂಚಲು ಹಣ್ಣುಗಳು ಬಿಡ್ತವೆ, 10-15 ಹಣ್ಣು ಬಿಡ್ತವೆ. ಒಂದೊಂದು ಸತಿ ಬಿಟ್ಟರೆ ಅಷ್ಟೆಷ್ಟೊಂದು ಹಣ್ಣು ಬಿಡ್ತವೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅವು ಹಣ್ಣುಗಳು. ನಾವು ಫಸ್ಟೆಲ್ಲ ಅದು ಅಂಜೂರ ಹಣ್ಣು ನೋಡಿದಾಗ ನಾವೇನು ಅನ್ಕೋತೀವಿ ಅಂದರೆ, ಊರ ಕಡೆ ಸಿಗ್ತವೆ ನೋಡಿ ಇದು ಹತ್ತಿ ಹಣ್ಣು, ಆ ಥರ, ಓಯೋ ಇದೇನಿದು ಹತ್ತಿ ಹಣ್ಣು ಥರ ಅಂತ ಅಂದ್ಕೊಂಡಿರ್ತೀವಿ. ನಾನು ಗಿಡ ತಂದಾಗ ನಾನು ಅದೇ ಥರನೇ ಅಂದ್ಕೊಂಡಿದ್ದೆ, ಇದೇನಪ್ಪ ಇದು ಅಂಜೂರ ಹಣ್ಣು ಅಂತಾರೆ, ಇದು ಹತ್ತಿ ಹಣ್ಣು ಥರ ಐತಲ್ಲ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅದು ತಿಂದು ಟೇಸ್ಟ್ ನೋಡಿದ್ಮೇಲೆ ಗೊತ್ತಾಗಿತ್ತು ಅದು ಬೇರೆ ಇದು ಬೇರೆ ಅಂತವು. ನೋಡಿ, ಇದನ್ನು ಅಷ್ಟೇ, ನಾನು ಹಣ್ಣಿನ ಗಿಡ ರಿಪಾಟ್ ಮಾಡಿದ್ನಲ್ಲ, ಅದು ಕವರ್ ಇತ್ತು, ಅಂದರೆ ಎಲ್ಲ ಕವರು ಕುಯ್ದಾಕ್ಬಿಟ್ಟೆ, ಇದೊಂದು ಮಾತ್ರ ಹಂಗೆ ಬಂತು. ಅದು ಇತ್ತಲ್ಲ ಕವರು, ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದಕ್ಕೂ ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ತುಂಬಿ ಇವಾಗ ಇದಕ್ಕೂ ದಾಸವಾಳ ಗಿಡ ರಿಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಅದು ಮೊಗ್ಗು ಬಂದಿದೆ ನೋಡಿ, ಒಂದು ಗಿಡದಲ್ಲೇ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಇದ್ದಾವೆ. ಕಟ್ಟಿಂಗ್ ನೆಟ್ಟಿದ್ನಲ್ಲ ಅವು ಇವು ಇದರೊಳಗೂ ನೆಡ್ತಿದ್ದೀನಿ. ಅದು ಬಂದರೆ ಬರಲಿ, ಬಂದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಆಲ್ರೆಡಿ ಬಂದಿದ್ದಾವೆ ಜಾಸ್ತಿ ಕಟಿಂಗ್ಗಳು, ಸಕ್ಸಸ್ ಆಗಿದೆಯಲ್ಲ, ಇದೇನು ಬರಲೇಬೇಕು ಅಂತ ಏನಿಲ್ಲ, ಪ್ರಯತ್ನ ಪಡೋದು ಪಡೋಣ ಅಷ್ಟೇ, ವೇಸ್ಟ್ ಯಾಕೆ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ನೆಟ್ಟಿದ್ದೀನಿ. ಯಾರಾದರೂ ಬೇಕು ಅಂದಾಗ ಕೊಟ್ಟರೆ ಆಯಿತು. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಅವ್ರು ಕಮೆಂಟ್ ನೋಡಿದ್ರೆ ನನಗೆ ನಗು ಬರುತ್ತೆ. ನಾನು ದಾಸವಾಳ ಗಿಡನ ಕಟಿಂಗ್ ಮಾಡಿ ನೆಟ್ಟಿ ಅದು ಕಟಿಂಗ್ ಎಲ್ಲ ಚೆನ್ನಾಗಿ ಬಂದಮೇಲೆ ಕೊಡಬೇಕಂತೆ ನಾನು ಅವರಿಗೆ. ನೋಡಿ ಹೆಂಗೆ ಹೇಳ್ತಾರೆ ಅಂದರೆ, ನೋಡಿ ಹಿಂಗೂ ಹೇಳ್ತಾರೆ ಅಂತ ನನಗೆ ನಗು ಬರುತ್ತೆ. ನೋಡಿ, ಲಾಸ್ಟಲ್ಲಿ ಎಲ್ಲ ಕಟಿಂಗೆಲ್ಲ ನೆಟ್ಟಿದ್ದಾಯಿತು. ಅವಕ್ಕೆ ನೀರೆಲ್ಲ ಹಾಕಿ ಇಟ್ಟಿದ್ದೀನಿ. ಅಂದರೆ ಒಂದಿನ ನಾನು ನೆರಳಲ್ಲೇ ಇಟ್ಟಿರ್ತೀನಿ, ಆಮೇಲೆ ಬಿಸಿಲಿಗೆ ಇಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.